ಅವರಿಗೆ ಆಡಿಯನ್ಸ್ ಇದ್ದಾರೆ, ಯಾರಿಗೆ Sadguru ಅವರಿಗೆ ಆಡಿಯನ್ಸ್ ಇದ್ದಾರೆ ಇಲ್ಲ ಅಂತಲ್ಲ. ನಾನು ಅವ್ರ ಅಡ್ಮೈರರ್, ಅವ್ರ ಫ್ಯಾನು. ಆ ಥರ ಮಾತನಾಡ್ತಕ್ಕಂಥದ್ದು ಸರಿ ಅಲ್ಲ ಅಂತ ನನ್ನ ವಾದ. ಸರ್ಕಾರ ದಿವಾಳಿ ಆಗಿದೆ ಅಂತ ಜೋಶಿ ಸಾಹೇಬರು ಹೇಳ್ತಾ ಇರ್ತಕ್ಕಂಥದ್ದು ಅದು ಬೇರೆ ಚರ್ಚೆ ಮಾಡೋಣ. ಪ್ರತಿ ಸಲಕ್ಕೆ ಬಂದ ತಕ್ಷಣ ರಾಜ್ಯ ಸರ್ಕಾರಕ್ಕೆ ಅಟ್ಯಾಕ್ ಮಾಡಿ ಹೋಗ್ತಾರೆ, ತೊಂದರೆ ಇಲ್ಲ. ಕೇಂದ್ರ ಸರ್ಕಾರದಿಂದ ಏನಾಗಿದೆ, ಕಳೆದ ಹನ್ನೊಂದು ಬಡ್ಜೆಟ್ ಬಂದವು ಕೇಂದ್ರ ಸರ್ಕಾರದಿಂದ.
ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ D K Shivakumar Isha Foundation ನಲ್ಲಿ ಶಿವರಾತ್ರಿ ಆಚರಣೆಯಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗೆ D. K. Shivakumar ಅವರು ನೆಕ್ಸ್ಟ್ ಸಿಎಂ ಅನ್ನೋ ವಿಚಾರದಲ್ಲಿ ಕೆಲವರು ಹೇಳಿಕೆಗಳನ್ನ ಕೊಡ್ತಾ ಇರೋದ್ರ ಬಗ್ಗೆ ಕೂಡ ಒಂದಷ್ಟು ನಾಯಕರು ತಮ್ಮ ಹೇಳಿಕೆಗಳನ್ನ ಅಂದ್ರೆ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಈಗ ಇದ್ರ ಮಧ್ಯೆ ಸಚಿವ ಸಂತೋಷ್ ಲಾಡ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಭೈರವಿ ಅಮ್ಮ ಅವರು next D K Shivakumar C M ಆಗ್ತಾರೆ ಅನ್ನೋ ವಿಚಾರದಲ್ಲಿ ಮಾತನಾಡಿದ್ರು. ಇದ್ರ ಬಗ್ಗೆ ಸಂತೋಷ್ ಲಾಡ್ ಏನ್ ಹೇಳಿದ್ದಾರೆ ಗೊತ್ತಾ? ರಾಜಕೀಯ ಮಾತಾಡೋದಿದ್ರೆ ಬಹಿರಂಗವಾಗಿ ಚರ್ಚೆ ಮಾಡಬಹುದು ಅಂತ ಹೇಳಿದ್ದಾರೆ. ಮುಂದಿನ ಸಿಎಂ ಆಕಾಂಕ್ಷಿ ಡಿಸಿಎಂ ಡಿಕೆಶಿ ಹೇಳಿಕೆ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಅವರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅವ್ರನ್ನೇ ಕೇಳಬೇಕು. Sadguru ಅವರು ರಾಜಕೀಯ ಮಾತನಾಡಿದ ವಿಚಾರ ಸರಿಯಾದ ರೀತಿಯಲ್ಲಾಗಿಲ್ಲ. Sadguru ಅವರು ದೇಶದ ವಿಚಾರವಾಗಿ ಮಾತನಾಡಿದ್ದಾರೆ, ಶಿವರಾತ್ರಿ ಇರೋ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಆ ತರ ರಾಜಕೀಯ ಮಾತಾಡೋದಿದ್ರೆ ಬಂದು ಬಹಿರಂಗವಾಗಿ ಚರ್ಚೆ ಮಾಡಬಹುದು ಅಂತಾನೂ ಹೇಳಿದ್ದಾರೆ. Sadguru ಅವರಿಗೆ ಅಭಿಮಾನಿಗಳಿದ್ದಾರೆ, ನಾನು ಕೂಡ ಅವರ ಅಭಿಮಾನಿ. ಅವರು ಮಾತನಾಡಿದ್ದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದನ್ನ ಅವರೇ ತಿಳ್ಕೊಳ್ಬೇಕು. ಅಭಿಮಾನಿಗಳಿದ್ದಾಗ ಅವ್ರು ಮಾತನಾಡ್ತಾರೆ, ಶಿವರಾತ್ರಿ ಹಬ್ಬದಲ್ಲಿ ಆ ಥರ ಅವರು ಮಾತನಾಡಬಾರ್ದು, ಅದು ಸರಿಯಲ್ಲ ಅಂತ ಹೇಳಿದ್ರು. ಇನ್ನು ಬಜೆಟ್ನಲ್ಲಿ ಅನೇಕ ಇಲಾಖೆವಾರು ಅನುದಾನವನ್ನ ಕೇಳಿದ್ದೀನಿ, ಅದರಲ್ಲೂ ಧಾರವಾಡ ಜಿಲ್ಲೆಗೆ ಹೆಚ್ಚು ಅನುದಾನ ಕೊಡಬೇಕು ಅಂತ ಕೇಳಿದ್ದೀನಿ, ಕಾರ್ಮಿಕ ಇಲಾಖೆಗೆ ಹೆಚ್ಚು ಬಜೆಟ್ ಬಿಡುಗಡೆ ಮಾಡೋದಕ್ಕೂ ಕೇಳಿದ್ದೀನಿ ಅಂತ ಹೇಳಿದ್ರು. ಜೊತೆಗೆ ಜೋಶಿ ಕೊಟ್ಟಂತ ಹೇಳಿಕೆಗಳಿಗೂ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಸರ್ಕಾರ ದಿವಾಳಿ ಆಗಿದೆ ಅಂತ ಜೋಶಿ ಅವ್ರು ಹೇಳ್ತಾರೆ, ಅದನ್ನ ಆಮೇಲೆ ವಿಚಾರ ಮಾಡೋಣ. ಕೇಂದ್ರ ಸರ್ಕಾರ ಏನಾಗಿದೆ ಅನ್ನೋದನ್ನ ಅವ್ರು ಹೇಳ್ತಾರ. ಅವರು ರಾಜ್ಯದವರಾಗಿದ್ದಾರೆ, ಪ್ರತಿ ಸಲ ರಾಜ್ಯ ಸರ್ಕಾರಕ್ಕೆ ಅಟ್ಯಾಕ್ ಮಾಡಿ ಹೋಗ್ತಾರಲ್ವಾ. ಕೇಂದ್ರ ಸರ್ಕಾರದಿಂದ ಹನ್ನೊಂದು ಬಜೆಟ್ ಮಂಡನೆಯಾಗಿದೆ, ಕರ್ನಾಟಕಕ್ಕೆ ಧಾರವಾಡ ಜಿಲ್ಲೆಗೆ ಕೇಂದ್ರದಿಂದ ಏನ್ ಅನುದಾನ ತಂದಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆಗೆ ಬರಲಿ ಅಂತಾನು ಹೇಳಿದ್ರು. ದೇಶದಲ್ಲಿ ಅತಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ, ಯಾರು ದಪ್ಪ ಚರ್ಮದವರು ಅನ್ನೋದು ಗೊತ್ತಾಗುತ್ತೆ. ಕಪ್ಪು ಹಣ ಹದಿನೈದು ಲಕ್ಷ ಕೊಡೋ ವಿಚಾರದಲ್ಲಿ ನೂರು ಬುಲೆಟ್ ಟ್ರೈನ್ಗಳು ಬರ್ತಾವೆ, ನೂರಾರು ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ. ಆದ್ರೆ ನಾನು ಅದ್ರಲ್ಲಿ ಹೇಳ್ತಾ ಇರೋದು ಬರೀ ಐದು, ಪೂರ್ತಿ ಹೇಳ್ಬೇಕು ಅಂದ್ರೆ ಇಡೀ ದಿನ ಬೇಕಾಗತ್ತೆ ಅಂತಾನು ಹೇಳಿದ್ದಾರೆ.
ಬಡ್ಜೆಟ್ನಲ್ಲಿ ಹಲವಾರು ಇಲಾಖೆವಾರು, ಅಂದರೆ ನಮ್ಮ ಧಾರವಾಡ ಜಿಲ್ಲೆಗೆ ಹಲವಾರು ಇಲಾಖೆ ಇಲಾಖೆವಾರಿಗೆ ಸ್ವಲ್ಪ ಹೆಚ್ಚಿನ ಅನುದಾನಗಳನ್ನ ಸನ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಹತ್ರ ಕೇಳಿದ್ದೀವಿ. ನಿರೀಕ್ಷೆ ಇದೆ, ನೋಡೋಣ ಏನಾಗುತ್ತೆ.
ಕಾರ್ಮಿಕ ಇಲಾಖೆ ಎಲ್ಲಿ ಕೇಳ್ತಾ ಇದ್ದಾರೆ ಈ ಬಜೆಟ್?
ನಾನು ಹೇಳಿದ್ನಲ್ಲ, ಮೊನ್ನೆ ತಾನು ಹೇಳಿದೆ, ಫಿಫ್ಟಿ ಪೈಸಾ ನಾವು ಸಪ್ರೇಟಾಗಿ ಸೆಸ್ ಕೇಳ್ತಾ ಇದ್ದೀವಿ. ಅದು ಟೆಕ್ನಿಕಲಿ ತುಂಬ ಕಷ್ಟ ಇದೆ, ಹಂಗೆ ಕೊಡ್ಲಿಕ್ಕೆ ಬರಲ್ಲ. ಆದರೂ ಕೂಡ ಆ ಥರ ಕೊಟ್ಟರೆ ನಮಗೆ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಸುಮಾರು ಒಂದು ಕೋಟಿಗೂ ಹೆಚ್ಚು ಜನ ಏನಿದ್ದಾರೆ, ಅದ್ರಾಗೆ ಭಾಳ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗುತ್ತೆ, ಪ್ರೋಗ್ರಾಮ್ ಆಗುತ್ತೆ. ಬಟ್ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ನಾವು ಭಾಳಷ್ಟು ಹೊಸ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ, ಅದಕ್ಕಿಂತ ಉತ್ತೇಜನ ಕೊಟ್ಟಂಗೆ ಆಗುತ್ತೆ, ಅದಕ್ಕೆ ಜಾಸ್ತಿ ಮಹತ್ವ ಅಥವಾ ಜಾಸ್ತಿ ದುಡ್ಡು ಕೊಟ್ಟಂಗೆ ಆಗುತ್ತೆ. ಯಾಕಂದರೆ ಇವತ್ತು ಪರಿಸ್ಥಿತಿ ಅಷ್ಟೇನು ಭಾಳ ಈಸಿ ಇಲ್ಲ. ಯಾಕಂದರೆ ಎಲ್ಲ ಇಲಾಖೆಗೆ, ಎಲ್ಲ ಸರ್ಕಾರದ ಕಾರ್ಯಕ್ರಮಗಳಿಗೆ ಬಡ್ಜೆಟ್ ಒದಗಿಸ್ಬೇಕಾಗತ್ತೆ. ಮುಖ್ಯಮಂತ್ರಿ ಹತ್ರ ಮನವಿಯನ್ನು ಮಾಡಿದ್ದೇನೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. Sadguru ಅವರು ಕೆಲವು ವಿಚಾರಗಳನ್ನ ಮಾತಾಡಿದ್ದಾರೆ, ದೇಶದ ವಿಚಾರದಲ್ಲಿ ಮಾತನಾಡಿದ್ದಾರೆ. ಅದು ಶಿವರಾತ್ರಿ ಇರ್ತಕ್ಕಂಥ ಸಂದರ್ಭ ಅಲ್ವಾ? ಅದನ್ನು ಬಿಟ್ಟು ಸ್ವಲ್ಪ ಯಾಕೋ ನನಗೆ, ನನ್ನ ವೈಯಕ್ತಿಕವಾಗಿ ಯಾಕೋ ಸ್ವಲ್ಪ ರಾಜಕೀಯ ಮಾತಾಡಿದ್ರಂಗೆ ಮಾತಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಆ ಥರ ಮಾತನಾಡಂಗಿದ್ರೆ ಒಂದು ಬಹಿರಂಗವಾಗಿ ಡಿಸ್ಕಷನ್ ಮಾಡ್ಬೋದು. ಅವರಿಗೆ ಆಡಿಯನ್ಸ್ ಇದ್ದಾರೆ, ಯಾರಿಗೆ Sadguru ಅವರಿಗೆ ಆಡಿಯನ್ಸ್ ಇದ್ದಾರೆ, ಇಲ್ಲ ಅಂತಲ್ಲ. ನಾನು ಅವ್ರ ಅಡ್ಮೈರರ್, ಅವ್ರ ಫ್ಯಾನು. ಆದರೆ ಕೆಲವು ಸಂದರ್ಭದಲ್ಲಿ ಈ ರೀತಿ ಮಾತನಾಡ್ತಕ್ಕಂಥದ್ದು ಎಷ್ಟು ಸರಿ ಎಷ್ಟು ತಪ್ಪು ಅಂಥೇಳಿ ಇದು ಅರ್ಥ ಮಾಡ್ಕೋಬೇಕು. ಯಾಕಂದರೆ ನರೇಶನ್ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಸಿಚುವೇಶನ್ ಬಂದಾಗ ಆ ವೇದಿಕೆನೇ ಬೇರೆ ಇರಬೇಕು. ಆ ವೇದಿಕೆ ಅಲ್ಲ, ಅವ್ರು ಹೇಳ್ತಕ್ಕಂಥದ್ದು ವೇದಿಕೆ ಅಲ್ಲ. ಆ ಆಡಿಯನ್ಸ್ ಇರ್ತಕ್ಕಂಥದ್ದು ಏನಿದೆ ಅಲ್ಲಿ ಶಿವರಾತ್ರಿ ಸಂದರ್ಭದಲ್ಲಿ ಅಲ್ಲೆಲ್ಲರೂ ಶಿವನ ಆರಾಧಕರು, ಶಿವನ ಭಕ್ತರು ಹೋಗಿರ್ತಾರೆ. ನಾನು ಕೂಡ ಒಬ್ಬ ಫ್ಯಾನ್ ಆಗಿ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಥರ ಮಾತನಾಡ್ತಕ್ಕಂಥದ್ದು ಸರಿ ಅಲ್ಲ ಅಂತ ನನ್ನ ವಾದ. ಅದು ಸ
ಸರ್, ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಹಣ ಒಂದು ತಿಂಗಳು ಹಾಕ್ತೇವೆ ಅಂತ ಹೇಳಿ ಒಂದು ತಿಂಗಳು ಮುಂದೂಡಿದ್ದಾರೆ, ಮಳೆ ಆಗಿದೆ ಅಂತ ಹೇಳ್ತಾರೆ ಜೋಶಿ ಅವರು.
ಅಲ್ರಿ, ಈಗ ಸರ್ಕಾರ ದಿವಾಳಿ ಆಗಿದೆ ಅಂತ ಜೋಶಿ ಸಾಹೇಬರು ಹೇಳ್ತಾ ಇರ್ತಕ್ಕಂಥದ್ದು ಅದು ಬೇರೆ ಚರ್ಚೆ ಮಾಡೋಣ.
ಸ್ವಲ್ಪ ಹಿಂದೆ ಸರಿ.
ಕೇಂದ್ರ ಸರ್ಕಾರ ಏನಾಗಿದೆ ಅಂತ ಏನೇನು ಹೇಳ್ತಾರೆ ಅವರು? ಯಾಕಂದ್ರೆ ನಮಗೆ ಬಂದು ಅವರು ಈ ರಾಜ್ಯದವರೇ ಇದ್ದಾರಲ್ವಾ, ಜೋಶಿ ಸಾಹೇಬರು ನಮ್ಮ ಜಿಲ್ಲೆಯವರೇ ಇದ್ದಾರೆ. ಪ್ರತಿ ಸಲಕ್ಕೆ ಬಂದ ತಕ್ಷಣ ರಾಜ್ಯ ಸರ್ಕಾರಕ್ಕೆ ಅಟ್ಯಾಕ್ ಮಾಡಿ ಹೋಗ್ತಾರೆ, ತೊಂದರೆ ಇಲ್ಲ. ಕೇಂದ್ರ ಸರ್ಕಾರದಿಂದ ಏನಾಗಿದೆ, ಕಳೆದ ಹನ್ನೊಂದು ಬಡ್ಜೆಟ್ ಬಂದವು ಕೇಂದ್ರ ಸರ್ಕಾರದಿಂದ. ಆ ಹನ್ನೊಂದು ಬಡ್ಜೆಟ್ಲಿಂದ ಕರ್ನಾಟಕಕ್ಕೆ ವಿಶೇಷವಾಗಿ ಧಾರವಾಡಿಗೆ ಏನೇನು ಅನುಕೂಲ ಆಗಿದೆಯಾ, ಅದನ್ನು ಚರ್ಚೆ ಆಗಲಿ ಅಂತ ನನ್ನ ವಾದ. ಅವ್ರು ಹೇಳ್ತಕ್ಕಂಥದ್ದು ಏನಂದರೆ, ಒಂದು ತಿಂಗಳ ಲೇಟ್ ದುಡ್ಡು ದುಡ್ಡು ಬರಲಿಲ್ಲ, ಎರಡು ತಿಂಗಳ ದುಡ್ಡು ಬರಲಿಲ್ಲ ಅಂದ ತಕ್ಷಣ ದಿವಾಳಿ ದಿವಾಳಿ ಎದ್ದೋಗಿದೆ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದ ಏನನ್ನ ಚರ್ಚೆ ಮಾಡ್ತಾರ ಕೇಳಿ.
ಕಾಂಗ್ರೆಸ್ ದಪ್ಪ ಚರ್ಮದವರು, ಹೇಳಿದ್ದು ಯಾವುದು ಮಾಡಲ್ಲ ಅಂತ ಹೇಳ್ತಾರೆ.
ಹಾಂ, ಅದು ಈಗ ಹೇಳ್ತಾನೆ, ಈಗ ನಾವು ಯಾವುದು ಹೇಳಿವಿ ಯಾವ್ದು ಮಾಡಿಲ್ಲ, ಅವ್ರು ಏನು ಹೇಳಿದ್ರೆ ಏನು ಮಾಡಿಲ್ಲ ಅಂತ ಚೆಕ್ ಮಾಡೋ ಚರ್ಚೆ ಮಾಡೋಣ ಕೇಳಿ ಅವರಿಗೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಏನು ಹೇಳ್ತಿದ್ದಾರೆ, ಪ್ರಧಾನಮಂತ್ರಿಯವರು ಹೇಳಿರ್ತಕ್ಕಂಥ ಡೈಲಾಗು ಒಂದು ವಿಡಿಯೋ ರೆಕಾರ್ಡಿಂಗ್ ತೋರಿಸ್ಬಿಡೋಣ ನಾವು. ಯಾರಿಗೆ? ಜೋಶಿ ಸಾಹೇಬ್ರಿಗೆ. ಪ್ರಧಾನಮಂತ್ರಿಯವರು ಪ್ರಧಾನಮಂತ್ರಿ ಆಯ್ಕೆನ ಮುಂಚೆ ಇಲ್ಲಿವರೆಗೆ ಏನೇನು ಭಾಷಣ ಮಾಡಿದಾರೆ ಅದೆಲ್ಲ ಒಂದು ಸೈಡಿಗೆ ಇಟ್ಟು ಅದ್ರ ಬಗ್ಗೆ ಅವರೇ ಉತ್ತರ ಕೊಡ್ತಾರೆ, ಕೇಳ್ಬಿಡೋಣ. ಯಾರು ದಪ್ಪ ಚರ್ಮದವರು, ಯಾರು ಪ್ರಪಂಚದಲ್ಲಿ ಅತಿ ಸುಳ್ಳು ಹೇಳ್ತಕ್ಕಂಥವ್ರು, ಅದ್ರ ಬಗ್ಗೆ ಚರ್ಚೆ ಬೇಕಿದ್ರೆ ಮಾಡೋಣ, ಕೇಳಿ ನೋಡ್ರಿ ಅವರಿಗೆ.
ಕಪ್ಪು.
ಅಲ್ಲ, ಸುಳ್ಳು ಕಪ್ಪಣಲ್ಲ ನೂರದಾವೆ, ಕಪ್ಪಣದ ಬಗ್ಗೆ ಅದಾವೆ, ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಯಾರೆ, ಡಬಲ್ ಇನ್ಕಮ್ ಮಾಡ್ತೀವಿ, ನೂರು ಸ್ಮಾರ್ಟ್ ಸಿಟಿಗಳು ಆಗ್ತವೆ, ಬುಲೆಟ್ ಟ್ರೈನ್ಗಳು ಬರ್ತವೆ, ಅರ್ಥ ಆಯ್ತಲ್ಲ? ಇಂಥವು ನೂರಾರು ಹೇಳಿರ್ತಕ್ಕಂಥ ಇಷ್ಟಕ್ಕೆಲ್ಲ ಇನ್ನೂ ಭಾಳ ಐತೆ. ಒಲಿಂಪಿಕ್ಸ್ ಮಾಡಲಿ ಹೆಂಗೆ ಗೆಲ್ಬೇಕು, ಈ ದೇಶದ ಬಡತನ ಹೆಂಗೆ ನಿರ್ಮೂಲನೆ ಮಾಡ್ತೀವಿ, ಎಷ್ಟು ಮನೆಗಳು ಕಟ್ಟವೆ ಅಂತ ಹಲವಾರು ವಿಚಾರಗಳು ಅದಾವೆ. ಇದನ್ನ ನಾನು ಬರೀ ಹೇಳೋದು ಕೈದಾಗೈತೆ, ಇಡೀ ಒಂದಿನ ಬೇಕು ಅಷ್ಟು ಸುಳ್ಳುಗಳು ಹೇಳಿದಾರೆ. ಅದು ಬೇಕಿದ್ರೆ ಟಿ ವಿನಾಗ ತೋರ್ಸೋಣ ಅವ್ರು ಹೇಳಿರೋದು, ಅದಕ್ಕೆ ಅವ್ರು ಉತ್ತರ ಕೊಡಲಿ, ನಾವು ಆಮೇಲೆ ಉತ್ತರ ಕೊಡ್ತೀವಿ. ಬೇಕಿದ್ರೆ ನಾವು ಹೇಳಿರ್ತಕ್ಕಂಥ ಕಾರ್ಯಕ್ರಮಗಳು ಚಾಚು ತಪ್ಪದೆ ಮಾಡಿದ್ದೇವೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.